एक, दो, तीन, दो, चार, दो, पाँच, दो, छह, दो, सात, दो, आठ, दो, नौ, दो, 10, दो, 11, दो, 12, दो, 13, दो, 14, दो, 15, दो, 16, दो, 17, दो, 18, दो, 19, दो, 20, दो, खाली खाली एक, दो।
ಎಲ್ಲರಿಗೂ ನಮಸ್ತೆ.
ನಮಸ್ತೆ.
ಗಣರಾಜ್ಯ ದಿನದ ಹಾರ್ದಿಕ ಶುಭಾಶಯಗಳು. ಗಣರಾಜ್ಯ ದಿನ ಆದಿತ್ಯವಾರ ಬಂದಿದೆ. ಸೊ ನಾನು ಸ್ಕೂಲಲ್ಲಿ ಇವತ್ತು ಫ್ಲ್ಯಾಗ್ ಹಾಸ್ಟಿಂಗ್ಗೆ ಜಾಯ್ನ್ ಆಗಲಿಲ್ಲ. ಅದರ ಬದಲಾಗಿ ಕರಾವಳಿಯ ಮಧ್ಯ ಭಾಗದಲ್ಲಿರುವಂತಹ ಮಂಗಳೂರಿನ ನಮ್ಮ ಹೆಮ್ಮೆಯ, ಪ್ರೀತಿಯ ಮತ್ತು ಸದಾ ನೆನಪಿಸುತ್ತಾ ನೆನಪಿನಲ್ಲಿರುವಂತಹ ಯೂನಿವರ್ಸಿಟಿ ಕಾಲೇಜ್, ನಮ್ಮ ಮಂಗಳೂರಿನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆಂಪುಕೋಟೆ ಏನಿದೆ, ಆ ಕೆಂಪುಕೋಟೆಗೆ ಬಂದು ಸೇರಿದ್ದೇವೆ. ನಾವೆಲ್ಲ NCC cadets. ಹಾಗೆ ಮನುಷ್ಯ NCC ಅಲ್ಲ, NSS, but ಅದನ್ನು ಅದರದ್ದೇ ಒಂದು ಭಾಗ. ಸೊ ನಾವಿವತ್ತು ಮಕ್ಕಳ NCC parade ಮತ್ತು ಫ್ಲ್ಯಾಗ್ ಹಾಸ್ಟಿಂಗ್ಗೆ ಇವತ್ತು ಮಂಗಳೂರು ಕಾಲೇಜ್ನಲ್ಲಿ ವಿಸಿಟ್ ಆಗಿದ್ದೇವೆ. ಹಾಗಿದ್ದರೆ NCC parade ಯಾವ ರೀತಿಯಾಗಿ ನಡೀತದೆ ಮತ್ತು ರಿಪಬ್ಲಿಕ್ ಡೇ ಅನ್ನು ಹೇಗೆ ಇಲ್ಲಿ ಸೆಲೆಬ್ರೇಟ್ ಮಾಡ್ತೇವೆ ಮತ್ತು ನಾವು NCCಯಲ್ಲಿ ಏನೆಲ್ಲ ಮೆಮೊರೀಸ್ ಎಲ್ಲ ಕಲೆಕ್ಟ್ ಮಾಡಿದ್ದೇವೆ ಈ ಕಾಲೇಜಿಂದ ಮತ್ತು ಈ ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಈಗ ಇದ್ದೇವೆ ಅಥವಾ ಏನು ಇವಾಗ ನಮ್ಮದು ಅಚೀವ್ಮೆಂಟ್ಸ್ ಉಂಟು, ಈ ಕಾಲೇಜ್ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈಗಲೂ ಕೂಡ ಹೇಗೆ ನಮಗೆ ಅದು ಸಹಾಯ ಮಾಡ್ತಾ ಇದೆ, ಈ ನಮ್ಮ ಹೆಮ್ಮೆಯ ಕಾಲೇಜಿನ ಬಗ್ಗೆ ನಿಮಗೆ ಒಂದಷ್ಟು ವಿಚಾರವನ್ನು ನಾವು ಮುಂದೆ ತಿಳಿಸಲಿಕ್ಕೆ ಇದ್ದೇವೆ.
सामने से।
ಭಾರಿ ಚೆನ್ನಾಗಿ. ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಓಕೆ, NCC ಅನ್ನುವಂಥದ್ದು 3 ವರ್ಷದ ಟ್ರೈನಿಂಗ್ ಇದು. ಫಸ್ಟ್ ಇಯರಿಂದ ಥರ್ಡ್ ಇಯರ್ನವರೆಗೆ ಒಬ್ಬ ವಿದ್ಯಾರ್ಥಿ ಕಾಲೇಜಿಗೆ ಸೇರಿದಾಗ ನಾವು ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಪಾರ್ಟ್ ಆಗಿ ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಆಗಿ ಮಕ್ಕಳನ್ನು NCCಗೆ ಎನ್ರೋಲ್ ಮಾಡ್ತೇವೆ. ಸೊ ಈ 3 ವರ್ಷ ಅವರು ಒಮ್ಮೆ ಸೇರಿದ ನಂತರ 3 ವರ್ಷ NCCಯಲ್ಲಿ ಇರಬೇಕಾಗ್ತದೆ. ಸೊ 3 ವರ್ಷ ಇದ್ದರೆ ಅವನಿಗೆ ಸಿಗುವಂಥ ಬೆನಿಫಿಟ್ ಅಂದರೆ, ಅವನು ಎರಡನೇ ವರ್ಷದಲ್ಲಿ B certificate pass ಮಾಡಬೇಕಾಗ್ತದೆ, ಮೂರನೇ ವರ್ಷದಲ್ಲಿ C certificate pass ಮಾಡಬೇಕಾಗ್ತದೆ. So B and C certificate pass ಮಾಡಿದರೆ ಅವನಿಗೆ ತುಂಬ ಅವಕಾಶಗಳಿವೆ. ನಾನು ಈಗಾಗಲೇ ಹೇಳಿದೆ, ಒಂದು ಹೈಯರ್ ಸ್ಟಡೀಸಿಗೆ ಹೋಗುದಿದ್ರೆ, ಹೈಯರ್ ಸ್ಟಡೀಸಿಗೆ ಅಂದರೆ ಅವನು PG ಮಾಡುವಾಗ ಅವನಿಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೂಡ ಅಲ್ಲಿ ರಿಸರ್ವೇಷನ್ ಇದೆ. ಸೊ ಅದಕ್ಕೆ ಅವನಿಗೆ ಉಪಯೋಗ ಆಗ್ತದೆ. ಮತ್ತು ಅವನು ಆರ್ಮಿಗೆ ಸೇರಲಿಕ್ಕೆ ಅವಕಾಶ ಅಥವಾ ಆಸಕ್ತಿ ಇದ್ದರೆ ಅವನು ಆರ್ಮಿಗೆ ಸೇರ್ಬೋದು. ಸೊ ಆರ್ಮಿಯಲ್ಲಿ ಅವನು ಆಫೀಸರ್ ಆಗಿ ಅವನು ಸೇರ್ಬೋದು ಮತ್ತು ಅಲ್ಲಿ ಸೋಲ್ಜರ್ ಆಗಿ ಕೂಡ ಅವನು ಸೇರ್ಬೋದು. ಮತ್ತು ಅಲ್ಲಿ ಕೂಡ ಬೇರೆ ಬೇರೆ ಬೇಕಾದಷ್ಟು ಹುದ್ದೆಗಳಿವೆ.
ಅವಕಾಶಗಳಿವೆ.
ಅವಕಾಶಗಳಿವೆ. ಸೊ ಈ 3 ವರ್ಷ ನಾವು ಅವರಿಗೆ ಬೇಸಿಕ್ ಮಿಲಿಟರಿ ಟ್ರೈನಿಂಗ್ ಅನ್ನು ಕೊಡ್ತೇವೆ. ಅದು ಅಂದರೆ ಒಂದು ಆರ್ಮಿ, ಇಂಡಿಯನ್ ಆರ್ಮಿ ಹೇಗೆ ಕೆಲಸ ಮಾಡ್ತದೆ, ಇಂಡಿಯನ್ ಆರ್ಮಿ ಹೇಗೆ ಇರ್ತದೆ, ಅವರ ದಿನಚರಿ ಏನು, ಬೆಳಿಗ್ಗೆಯಿಂದ ಸಾಯಂಕಾಲ ಅವರು ಏನು ಮಾಡ್ತಾರೆ, ಆ ಎಲ್ಲ ವಿಷಯವನ್ನು ನಾವು ಅವರಿಗೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಮೂಲಕ ಅವರಿಗೆ ಕಲಿಸ್ತೇವೆ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಡ್ರಿಲ್ ಇರುವಂಥದ್ದು, ಡ್ರಿಲ್ ಮತ್ತು ಮ್ಯಾಪ್ ರೀಡಿಂಗ್. ಸೊ ಇದರಲ್ಲಿ ಕೂಡ ಥಿಯರಿ ಮತ್ತು ಪ್ರಾಕ್ಟಿಕಲ್ ಇದೆ. ಇದನ್ನು ನಾವು ಮುಖ್ಯವಾಗಿ ಕಲಿಸ್ತೇವೆ. ಇದರ ಜೊತೆಗೆ ಅವರು ಕಂಪಲ್ಸರಿಯಾಗಿ, ಈಗ ಅವನು C certificate pass ಮಾಡಬೇಕಿದ್ರೆ ಅವನು ಮೂರು ಕ್ಯಾಂಪ್ಗಳನ್ನು ಅಟೆಂಡ್ ಮಾಡಬೇಕು. ಸೆಕೆಂಡ್ ಇಯರಿಗೆ ಬರುವಾಗ ಒಂದು ಆ್ಯನ್ಯುವಲ್ ಟ್ರೈನಿಂಗ್ ಕ್ಯಾಂಪ್ ಆಗಬೇಕು, ಥರ್ಡ್ ಇಯರಿಗೆ ಬರುವಾಗ ಆ್ಯನ್ಯುವಲ್ ಟ್ರೈನಿಂಗ್ ಕ್ಯಾಂಪ್ ಆಗಬೇಕು. ಸೊ ಈ ಕ್ಯಾಂಪನ್ನು ಮಾಡಿದರೆ ಮಾತ್ರ ಅವನು ಪರೀಕ್ಷೆ ಬರೀಲಿಕ್ಕೆ ಅರ್ಹನಾಗ್ತಾನೆ.
ಎಲಿಜಿಬಲ್.
ಎಲಿಜಿಬಲ್ ಆಗ್ತಾನೆ. ಇಲ್ಲದ್ರೆ ಅವನಿಗೆ ಕ್ಯಾಂಪ್ ಪರೀಕ್ಷೆ ಬರೀಲಿಕ್ಕೆ ಆಗುವುದಿಲ್ಲ. ಸೊ ಅದರ ಜೊತೆಗೆ ಅವನಿಗೆ ಎಡಿಷನಲ್ ಆಗಿ ಈಗಾಗಲೇ ಹೇಳಿದೆ, ನಮ್ಮ ದೇಶ, ಅವನು ಇರುವ ಪ್ರದೇಶ, ಅವನು ಯಾವ ಪ್ರದೇಶದಲ್ಲಿ ಯಾವ ಕಾಲೇಜಲ್ಲಿ ಕಲಿತಾನೆ ಅದನ್ನು ಬಿಟ್ಟು ಅವನಿಗೆ ಹೊರಗೆ ಹೋಗುವ, ಅಂದರೆ ಔಟ್ ಆಫ್ the state, ಈಗ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವ ಅವಕಾಶ ಕೂಡ ಅವನಿಗೆ ಸಿಗ್ತದೆ. ಸೊ ಇದನ್ನು ನಾವು ನ್ಯಾಷನಲ್ ಲೆವೆಲ್ ಕ್ಯಾಂಪ್ ಅಂತ ಹೇಳ್ತೇವೆ. ಅದು NIC ಇರ್ಬೋದು, ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪ್, Advanced leadership camp ಇದೆ, ಟ್ರೆಕ್ಕಿಂಗ್ ಕ್ಯಾಂಪ್ ಇದೆ, ಸ್ಕೀಯಿಂಗ್ ಕ್ಯಾಂಪ್ ಇದೆ, ಮೌಂಟನರಿಂಗ್ ಕ್ಯಾಂಪ್ಸ್ ಇರ್ತದೆ. ಸೊ ಈ ರೀತಿ ಅಡ್ವಾನ್ಸ್ಡ್ ಲೀಡರ್ಶಿಪ್ ಕ್ಯಾಂಪ್ಗಳಿರ್ತವೆ. ಈ ರೀತಿ ಬೇರೆ ಬೇರೆ ಕ್ಯಾಂಪ್ಗಳು ನಡೀತದೆ. ಈ ಕ್ಯಾಂಪ್ಗಳಲ್ಲಿ ಅವರಿಗೆ ಇಡೀ ದೇಶದ ಜನರನ್ನು ಮತ್ತು ಅವರ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುವಂಥ ಅವಕಾಶ ಸಿಗ್ತದೆ. ಬೇರೆ ಬೇರೆ ಭಾಳ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಅವರಿಗೆ ಅಡ್ವಾಂಟೇಜ್ ಅಂದರೆ, ನಾವು ಆರ್ಮಿಯ ಬಗ್ಗೆ ಮಾತಾಡ್ತೇವೆ, ಆದರೆ ಆರ್ಮಿಯನ್ನು ಯಾರು ನೋಡಿರೋದಿಲ್ಲ, ಸೈನಿಕರ. ಅವರಿಗೆ ನೇರವಾಗಿ ಒಂದು ಆಫೀಸರ್ಸನ್ನು, ಸೈನಿಕರನ್ನು ನೋಡುವಂಥ ಅವಕಾಶ ಅವರಿಗೆ ಮಾತ್ರ ಸಿಗುವುದು. ಮತ್ತು ವೆಪನ್, ಈಗ ವೆಪನ್ ನಾವು ಮಾತಾಡ್ತೇವೆ, ವೆಪನನ್ನು ಹ್ಯಾಂಡಲ್ ಮಾಡುವಂಥ ಒಂದು ಅವಕಾಶ ಸಿಗುವುದು NCC ಕೆಡೆಟ್ಸ್ಗೆ ಮಾತ್ರ.
ಸ್ಪೆಷಲಿ
ಅವರು ಫೈರಿಂಗನ್ನು ಕೂಡ ಮಾಡ್ತಾರೆ, ಅವರಿಗೆ ಫೈರಿಂಗ್ ಮಾಡೋ ಅವಕಾಶ ಕೂಡ ಸಿಗ್ತದೆ. ಸೊ ನೇರವಾಗಿ ಆರ್ಮಿಯಲ್ಲಿ ಸೇರಿ ಅಲ್ಲಿ ಕೆಲಸ ಮಾಡಿ, ಅಲ್ಲಿ ದುಡಿದು, ಅಲ್ಲಿ ಬೇರೆ ಬೇರೆ ಅವಾರ್ಡ್ಸನ್ನು ತಗೊಂಡು ಪಡೆದು ಬಂದವರು ನಮಗೆ ಬೆಟಾಲಿಯನ್ಗೆ ಬರ್ತಾರೆ. ಅವರೊಂದಿಗೆ ಮಾತಾಡುವಂಥ, ಅವರೊಂದಿಗೆ ಮಿಂಗಲ್ ಆಗುವಂಥ ಒಂದು ಅವಕಾಶ ಅವರಿಗೆ ಸಿಗ್ತದೆ. ಇದು ಯಾರಿಗೂ ಸಿಗುವುದಿಲ್ಲ ಇದು. ಯಾಕಂದರೆ ಅದು ಕೂಡ ಅದೊಂದು ಇನ್ಸ್ಪಿರೇಷನ್. ಈಗ ಮೋಟಿವೇಶನ್ ನಮಗೆ, ಈಗ ನಾವು ಅವರಿಗೆ ಪೆರೇಡ್ ಮುಗಿದ ಕೂಡಲೇ ಒಂದು ತಿಂಡಿ ಕೊಡ್ತೇವೆ, ಅದು ಕೂಡ ಒಂದು ಮೋಟಿವೇಶನ್, ಅದು ಕೂಡ ಅವರನ್ನು ಇನ್ಸ್ಪೈರ್ ಮಾಡ್ತದೆ. ಯಾಕಂದರೆ ಏನಾದ್ರು ಸಿಗ್ತದೆ ಅಂತ. ಯಾಕಂದರೆ ತುಂಬ ನಮ್ಮಲ್ಲಿ ಮಕ್ಕಳು, ಈಗ ನಾವು ಕಾಲೇಜ್ ಹಂತದಲ್ಲಿ ನಾವು ನೋಡುವಾಗ ಎಷ್ಟು ಬಡ ಮಕ್ಕಳಿದ್ದಾರೆ ಅಂದರೆ ಕೆಲವರು ಮಧ್ಯಾಹ್ನ ಊಟವೇ ಕೂಡ ಮಾಡೋದಿಲ್ಲ.
ಖಂಡಿತ ಖಂಡಿತ.
ತುಂಬ ಮಂದಿ ಇದ್ದಾರೆ ಹಾಗೆ. ಸೊ ಅವರಿಗೆ ಅದು ಕೂಡ ಒಂದು ಮೋಟಿವೇಶನ್. ಅದು ತಿಂದು ಅವರಿಗೆ ಏನೊಂದು ಆ ಧೈರ್ಯ ಬರ್ತದೆ, ನಾನು ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು, ಇನ್ನೂ ಹೆಚ್ಚು ದುಡಿಬೇಕು, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು. ಆ ರೀತಿಯ ಮೋಟಿವೇಶನ್ ಉಂಟಲ್ಲ, ಅದು ಅವರಲ್ಲಿ ನೋಡ್ತಾ ಅವರಿಗೆ ಬರ್ತದೆ. ಮತ್ತು ಅದು ಅವ್ರ ಮುಂದೆ ಅವರಿಗೆ ಬೇರೆ ಬೇರೆ ಹಂತದಲ್ಲಿ ಅವರಿಗೆ ಸಹಾಯ ಆಗ್ತದೆ. ಸೊ ಈಗ ಆದ್ದರಿಂದ ಇಂಡಿಯನ್ ಆರ್ಮಿ ಅನ್ನುವಂಥದ್ದು, ಈಗ ನಮ್ಮಲ್ಲಿ NCC ಮಕ್ಕಳು ಸಾಧಾರಣ ಒಂದು 14ರಿಂದ 15 ಲಕ್ಷದಷ್ಟು ಕೆಡೆಟ್ಸ್ ಇದ್ದಾರೆ.
ಮಕ್ಕಳು
ಸೊ ಈ ಕೆಡೆಟ್ಸನ್ನು ಸಂಪೂರ್ಣವಾಗಿ ಸರ್ಕಾರವೇ ಖರ್ಚು ಮಾಡ್ತದೆ. ಸೊ ಅವರಿಗೆ ಎಲ್ಲ ಬೇಕಾದಂಥ ಎಲ್ಲ ಟ್ರೈನಿಂಗನ್ನು ಅವರಿಗೆ ಕೊಡ್ತದೆ. ಸೊ ಈ ರೀತಿ ಅವರು ಒಂದು ಭಾರತದ ಒಳ್ಳೆಯ ಪ್ರಜೆ ಆಗುವಂಥ, ಒಬ್ಬ ಒಳ್ಳೆಯ ವ್ಯಕ್ತಿ ಆಗುವಂಥ, ನಾನು ಈಗಾಗಲೇ ಹೇಳಿದೆ, ಈ ಮಾನವೀಯ ಮೌಲ್ಯಗಳು ಈಗಿನ ಶಿಕ್ಷಣದಲ್ಲಿ ಅದು ಇಲ್ಲ, ಮಾನವೀಯ ಮೌಲ್ಯಗಳೇ ಇಲ್ಲ. ನಾವು ಟೀಚ್ ಮಾಡೋದೇನು, ಈಗ ಮೊಬೈಲ್ ಬಂದ ತಕ್ಷಣ ಎಲ್ಲವೂ ಹೋಯಿತು, ನಾವು ಟೀಚ್ ಮಾಡೋದೆಲ್ಲವೂ ಬೇಡದ್ದೇ. ಸೊ ಹಾಗಾಗಿ ಆ ಮಾನವೀಯ ಮೌಲ್ಯಗಳು, ಮಾನವೀಯ ಗುಣಗಳು ಏನಿವೆ, ಅದನ್ನು ಈ ಅಸೋಸಿಯೇಷನ್ ಕಲಿಸ್ತದೆ. ಮತ್ತು ಅದು ತುಂಬ ಜನರಿಗೆ ಉಪಯೋಗ ಆಗ್ತದೆ. ನಮ್ಮ ಇಲ್ಲಿ ಕಲಿತ ವಿದ್ಯಾರ್ಥಿಗಳು ತುಂಬ ಮಂದಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ತುಂಬ ತುಂಬ ಮಂದಿ ಆರ್ಮಿಯಲ್ಲಿದ್ದಾರೆ.
ಖಂಡಿತ ಸರ್.
ಮೊನ್ನೆ ಮೊನ್ನೆ ಎರಡು ವಿದ್ಯಾರ್ಥಿಗಳು ಅಗ್ನಿವೀರ್ ಅಗ್ನಿಪಥಕ್ಕೆ ಸೇರಿದರು. ಹೌದು, ಎರಡು ವಿದ್ಯಾರ್ಥಿಗಳು ಅಗ್ನಿಪಥದಲ್ಲಿದ್ದಾರೆ. ದೊಡ್ಡ ದೊಡ್ಡ IT ಕಂಪನಿಯಲ್ಲಿದ್ದಾರೆ, ಟೀಚಿಂಗ್ ಪ್ರೊಫೆಷನಲ್ಲಿದ್ದಾರೆ. ಹಾಗೆ ನಾನು ಕಲಿಸಿದ ಒಬ್ಬ ವಿದ್ಯಾರ್ಥಿ, ನಿಮ್ಗೆ ಗೊತ್ತಿರ್ಬೋದು, ರೂಪರಾಣಿ, ಬ್ಯಾಂಗ್ಳೂರಲ್ಲಿ NCC officer ಆಗಿ ಕೆಲಸ ಮಾಡ್ತಾರೆ.
ರೂಪರಾಣಿ.
ಅವಳು ಏನಾಗಿದ್ದಾಳೆ, ಅವಳು ಕ್ಯಾಪ್ಟನ್ ರ್ಯಾಂಕಲ್ಲಿದ್ದಾಳೆ. ಸೊ ಯಾವ ಫೀಲ್ಡಲ್ಲಿ ನೋಡಿ, ನನಗೆ ಎಲ್ಲ ಎಲ್ಲಿ ಹೋದರೂ ಕೂಡ, ಈಗ ಬ್ಯಾಂಗ್ಳೂರ್ ಎಲ್ಲಿ ಹೋದರೂ ನನಗೆ ಸಿಗ್ತಾರೆ, ನನಗೆ ಕ್ಯಾಡೆಟ್ ಸಿಗ್ತಾರೆ, ಹೆಲ್ಪ್ ಮಾಡ್ತಾರೆ.
ಮಾರ್ರೆ, ಅಲ್ಲಿ ಕುಂತೆರೆ ಯಾನ್ ಗೊತ್ತಲ್ಲ, ಈಗ ಒರ್ಂಬರೆ ಇದೆ ನಾನು.
Namo Namo, Namo Namo, Namo Namo Bharathambe, Namo Namo, Namo Namo Bharathambe ಮುಕ್ತಿಕೇದಾರರೂಪಿಣಿ ಜ್ಞಾನಬೀಜಾಕರೇ ಪೂರ್ಣೆ ಋಷೀಂದ್ರ ತತಿಸೇವಿತೆ ನಮೋ ನಮೋ ಭಾರತಾಂಬೆ ಸರ್ವವಿದ್ಯಾವಿಲಾಸಿನಿ ಗೌಡಮೈಥಿಲ ಕಾಂಪಿಲ್ಯ ದ್ರವಿಡಾದಿಶರೀರಿಣಿ ನಮೋ ನಮೋ.
ಯಾಕಂದ್ರೆ ನಮ್ಮ ಈ ಕೋಸ್ಟಲ್ ಏರಿಯಾದಲ್ಲಿ ಅದಕ್ಕೆ ಸ್ವಲ್ಪ ಇಂಪಾರ್ಟೆನ್ಸ್ ಕಡಿಮೆ. ಅದು ಯಾವ ರೀಸನ್ಗೆ ಹಾಗೆ ಆಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ಪ್ರತಿಯೊಂದು ವಿಷಯ ದೇಶಕ್ಕಾಗಿ, ಫಾರ್ ಎಕ್ಸಾಂಪಲ್, ಇವತ್ತು ರಿಪಬ್ಲಿಕ್ ಡೇ ಬಗ್ಗೆ ಮಾತಾಡ್ತೇವೆ. ನಾಳೆ ಈ ಸಂವಿಧಾನದಲ್ಲಿ ಬರೆದ ಈಕ್ವಾಲಿಟಿ, ಇನ್ಕ್ಲೂಸಿವ್ನೆಸ್, ಇದನ್ನು ಹೊರತಾಗಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ. ಸೊ ನಮ್ಮದ್ರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಹಬ್ಬ ಹರಿದಿನ ಆಚರಣೆಗಳನ್ನೆಲ್ಲ ಮಾಡ್ತೇವೆ, but we restrict ourself only for that day to practice the sayings or the practice the life of those big personalities. So if I will go on talking like this, it may not suit this program, but I would like to request everyone here, the best, the strong thing that we can do is we should love our country and we should do our duties sincerely.
ಇವಾಗ ಬಿಸಿಲನ್ನು ನಿಲ್ಲಿಸ್ತಾರಲ್ಲ, ದಾದ ಮನ್ಪುನಿ ಅಂತ ಅನಿಸಿದ್ರು, ಖಂಡಿತವಾಗಿ ಹೊರ ಹೋಗಿ ನೀವು ಯಾವಾಗ ಜೀವನದಲ್ಲಿ ನೀವು ಉದ್ಯೋಗ ಅಂತ ಗಳಿಸ್ತೀರಿ, ಆ ಗಳಿಸಿದಂಥ ಸಂದರ್ಭದಲ್ಲಿ ಜಯರಾಜ್ ಸರನ್ನು ನೆನಪಿಸ್ತೀರಿ, ಈ ಕೆಂಪು ಕೋಟೆಯನ್ನು ನೆನಪಿಸ್ತೀರಿ, ಹಾಗೆ ನಿಮ್ಮ ಯೂನಿಫಾರ್ಮ್ ಏನಿದೆ ಅದನ್ನು ಖಂಡಿತವಾಗೂ ನೆನಪಿಸ್ಕೊಳ್ತೀರಿ. ನಿಮ್ಮ ಭಾಗ್ಯ ಈ ಯೂನಿಫಾರ್ಮನ್ನು ನೀವೇ ಇಟ್ಕೊಳ್ಳಿಕ್ಕೆ ಅಂತೆ. ನನಗೆ ಕೊಟ್ಟಿದ್ರೆ ನಾನು ಪೆಟ್ಟಿಗೆಯಲ್ಲಿ ಚಂದ ಮಾಡಿ ಅಥವಾ ಶೋಕೇಸಲ್ಲಿ ಒಂದು ಲ್ಯಾಮಿನೇಟ್ ಮಾಡಿ ನಾನು ಇಡ್ತೀವಿ ಏನ. ನಮಗೆ ನಾವು ಕಲಿಯುವಂತಹ ಸಂದರ್ಭದಲ್ಲಿ ಈ ಯೂನಿಫಾರ್ಮಿಂದ ಹಿಡಿದು, ಬೆಲ್ಟಿಂದ ಹಿಡಿದು ನಾವು ಚಂದ ಪಾಲಿಶ್ ವರ್ಷ ಪೂರ್ತಿ ಹೀಗೆ ಹೀಗೆ ಮಾಡಿ ಏನು ಪಾಲಿಶ್ ಮಾಡಿದ್ದೇವೆ, ಆ ಶೂವನ್ನು ಬಿಚ್ಚಿ ನಾವು ಕೊಡಬೇಕಿತ್ತು. ನಿಮಗೆ ಅಂತಹ ಎಲ್ಲ ಅವಕಾಶಗಳಿಲ್ಲ. ನಿಮ್ಮ ಯೂನಿಫಾರ್ಮನ್ನು ನೀವೇ ಇಟ್ಕೊಳ್ಳಿಕ್ಕಿದೆ. ಖಂಡಿತವಾಗಿ ತೆಗೆದಿಡಿ. ಆ ಫ್ಯೂಚರಲ್ಲಿ ಅದನ್ನು ನೋಡುವಾಗ ನಿಮಗೆ ನಿಮ್ಮ ನೆನಪುಗಳನ್ನು ಖಂಡಿತವಾಗಿ ಮೆಲುಕು ಹಾಕಿ ನಿಮ್ಮಲ್ಲಿ ಆನಂದ ಬಾಷ್ಪ ದಿನ ಬರುವಂತಹ ದಿನಗಳು ದೂರಿಲ್ಲ. ತುಂಬ ಖುಷಿಯಾಯಿತು. ಎಲ್ಲರಿಗೂ ಧನ್ಯವಾದಗಳು.
एक, दो, तीन, चार, एक.
10 by 5.
ऊंचा शूटिंग, ऊंचा कदम के साथ दौड़ कदम ताल शुरू कर।
Distract ಮಾಡೋದ ನೀವು ತಗೋ.
5, 6, 1, 2, 3, move!
ಎಲ್ಲ ಬನ್ನಿ ನೋಡೋಣ. Samskara Surabhi ಅಂತ ಚಾನೆಲ್ ಇದೆ. ಸೊ ಆ ಚಾನಲಲ್ಲಿ ಸಂಸ್ಕಾರ ಡಿಸ್ಟ್ರಾಕ್ಟ್ ಮಾಡೋದ ನೀವು ತಗೋ.
सामने तक। सामने तक। 5, 6, 1, 2, 3, move!
ಎಲ್ಲ ಬನ್ನಿ ನೋಡೋಣ. Samskara Surabhi ಅಂತ ಚಾನೆಲ್ ಇದೆ. ಸೊ ಆ ಚಾನಲಲ್ಲಿ ಸಂಸ್ಕಾರ
सामने तक। सामने तक।
ಡಿಸ್ಟ್ರಾಕ್ಟ್ ಮಾಡೋದ ನೀವು. ತಗೋ.
1, 2, 3,
So finally video ಎಲ್ಲ ಮಾಡಿ ಆಯಿತು. ರಿಪಬ್ಲಿಕ್ ಡೇ ಚೆನ್ನಾಗಿ ಆಯಿತು. ಎಲ್ಲರೂ ಮಾತಾಡಿಸಲಿಕ್ಕೆ ಸಿಕ್ಕಿದ್ರು. NCC, army ಮತ್ತು ನೇವಲ್ ಎರಡು NCC ಪೆರೇಡನ್ನು ನೋಡಾಯಿತು. ಡ್ರಿಲ್ ಎಲ್ಲ ನೋಡಿದ್ವಿ. ಒಂದು ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ ಇತ್ತು, ಎಲ್ಲ ಆಯಿತು. ಆದರೆ ಇವನನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಮರ್ತೋಯ್ತು. ಇದು ನನ್ನ ಜೂನಿಯರ್ ನೇವಲ್ ರಂಜಿತ್ ಅಂತ ಹೇಳಿ, ಪಾಣೆಮಂಗಳೂರಿಂದ, ನನ್ನ close friend, is my best brother and well wisher. ನನಗೆ NCC ಸುಮಾರು ಗಿಫ್ಟ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು ಗಾಡ್. ಯಾಕಂತ ಹೇಳಿದ್ರೆ ಗೋಪಾಲಣ್ಣ ಅಂತ ನಿಮಗೆ ಆಲ್ರೆಡಿ ಮೊದಲು ಹೇಳಿದ್ದೇನೆ, ನನ್ನ ಯೂಟ್ಯೂಬ್ ಚಾನಲ್ ಮಾಡಬೇಕಿದ್ರೇ ಅವರು ಕಾರಣಕರ್ತರು. ಲತಾ ಮಲ್ಪು ಮಲ್ಪು ದಾದಣ್ಣಲೊಂಜಿ ಮಲ್ಪು ಅಂತ ಹೇಳಿ. ಸೊ ಮಲ್ಪು ಅಂತ ಹೇಳಿದ ಗೋಪಾಲಣ್ಣ ಕೂಡ ಆರ್ಮಿಯವರು, ಅವರು ಇವತ್ತು ಬರಲಿಲ್ಲ. ಮತ್ತು ಭವ್ಯಕ್ಕ ನೆನಪಿಸ್ಕೊಳ್ಬೇಕು. ಭವ್ಯಕ್ಕ ಬ್ಯಾಂಗ್ಳೂರಲ್ಲಿ PhD ಆಗಿದೆ, ಡಾಕ್ಟರ್ ಭವ್ಯ, ಅವರು ಕೂಡ ಬ್ಯಾಂಗ್ಳೂರಲ್ಲಿದ್ದಾರೆ, ದೊಡ್ಡ ವೆಲ್ ವಿಷರ್. ಇದೆಲ್ಲ ಆರ್ಮಿ ಕೊಟ್ಟ ಗಿಫ್ಟ್. ಇನ್ನು ರೂಪೇಶ್ ಅವರು ಇವತ್ತು ಬರಲಿಲ್ಲ. ಅವರನ್ನು ನಾನು ನೆನಪು ಮಾಡದಿದ್ದರೆ ತುಂಬ ತಪ್ಪಾಗ್ತದೆ. ಯಾಕಂತ ಹೇಳಿದರೆ ನನ್ನ ಪರ್ಸ್ನಲಿ ನಾನು ಆರ್ಮಿಯಲ್ಲಿ ಏನು ಕಲ್ತಿದ್ದೇನೆ, ಅದರ ಜೊತೆಗೆ ಆ ರೂಪೇಶ್ ಸರನ್ನು ನೋಡಿ ಕಲ್ತದ್ದೇ ತುಂಬ. ಅವರ ಪರ್ಸನಾಲಿಟಿ ಆಗಿರ್ಬೋದು, ಅವರ ಶಿಸ್ತುಬದ್ಧ ಜೀವನ ಕ್ರಮಗಳೇನಿದೆ, ಅವರು ಆರ್ಮಿಯಲ್ಲಿ ಇರುವಾಗ ಹಾಗೆ ಅಂತ ನೋಡಿದರೆ ಕ್ಯಾಂಪಸ್ಸಿಂದ ಹೊರಗಡೆ ಹೋದಾಗೂ ಹಾಗೇ ಇದ್ದರು. ಈಗ ಅವರದ್ದು NCC ಬಿಟ್ಟು ಸುಮಾರು ವರ್ಷ ಆಯಿತು. ಈಗ ಅವರನ್ನು ಸಿಕ್ಕು ಮಾತನಾಡಿಸ್ಬೇಕಿದ್ರು ಅದೇ ಭಯ ಆಗ್ತದೆ. ಅವರು ಕೊಟ್ಟ ಪನಿಷ್ಮೆಂಟ್ಗಳಿರ್ಬೋದು, ಅಥವಾ ಅವರು ಕಲಿಸಿಕೊಟ್ಟಂತಹ ಡ್ರಿಲ್, ಅವರು ಕಲಿಸಿಕೊಟ್ಟಂತಹ NCCಯಲ್ಲಿ ನಾವು ಹೇಗಿರಬೇಕು, NCC ಅಲ್ಲದೆ ನಾವು ಕ್ಯಾಂಪಸ್ ಒಳಗೆ ನಮ್ಮದು ಏನು ಎಲ್ಲ ನಿಯಮ ಪಾಲನೆಗಳಿದೆ ಯೂನಿವರ್ಸಿಟಿಯಲ್ಲಿ, ಅವರನ್ನು ನೋಡುವಾಗಲೇ ಅಲ್ಲಿ NCCದಲ್ಲ, ಅಲ್ಲಿ ಡ್ಯಾನ್ಸ್ದಲ್ಲ, ಅಲ್ಲಿ NCCದಲ್ಲ ಅಂತ ಅಂತ ಹೇಳಿದರೆ ನಮಗೆ ಹೆಸರು ಇರ್ತದೆ. ನಮ್ಮ ಹೆಸರನ್ನು ಹೇಳಿ ಕರೆಯುವುದಕ್ಕಿಂತ ಹೆಚ್ಚಾಗಿ ನಮ್ಮನ್ನು NCCದಲ್ಲ ಅಂತ ಹೇಳಿ ಕರೆಯುವಷ್ಟು ಮಟ್ಟಕ್ಕೆ ನಮ್ಮನ್ನು ರೂಪೇಶ್ ಸರ್ ಬೆಳೆಸಿದ್ದಾರೆ. ಅವರನ್ನು ನೆನಪು ಮಾಡಿಕೊಳ್ಬೇಕು. ಹಾಗೆ ಓವರಾಲ್ ಕಾಲೇಜ್ ಅಂತ ಹೇಳಿದರೆ, ನಾವು Samskara Surabhi ಚಾನಲ್ ಏನಿದೆ ಅದರಲ್ಲಿ ನಾವು ಸುಮಾರಷ್ಟು ಅಭಿನಯ ಗೀತೆಗಳನ್ನು ಹಾಕ್ತೇವೆ, ಅಥವಾ ಚೆನ್ನಾಗಿ ಮಾತನಾಡಿದ ಏನೋ ಒಂದು ಟಾಕನ್ನು ಹಾಕ್ತೇವೆ ದೇವರ ಅನುಗ್ರಹದಿಂದ. ಅದು ಮೇನಾಗಿ ಹೇಳಬೇಕು. ಅದಕ್ಕೆಲ್ಲ ಕಾರಣ ಅಂತ ಹೇಳಿದರೆ, ನಾನು ದೊಡ್ಡ ರ್ಯಾಂಕ್ ಸ್ಟೂಡೆಂಟ್ ಇಲ್ಲಿ ಅಲ್ಲ, ಮನುಷ್ಯ ಒಂತೆ ರ್ಯಾಂಕ್ ಆವೆ, ಓಕೆ, ನಾನಲ್ಲ. ಸೊ ಹಾಗಿರ್ಬೇಕಿದ್ರೆ ನನಗೆ ಕಲ್ಚರಲ್ದು ಪ್ಲ್ಯಾಟ್ಫಾರ್ಮ್ ಈ ಕಾಲೇಜ್ ಕೊಟ್ಟಿದೆ. ಅದು ನಾವು ರಾಮಕೃಷ್ಣ sir, RK sir ಅಂತ ಪ್ರೀತಿಯಿಂದ ಕರೀತೇವೆ, ಅವರಾಗಿರ್ಬೋದು, ಭುವನೇಶ್ವರಿ ಮ್ಯಾಮನ್ನು ನಾವು ಇಲ್ಲಿ ನೆನಪಿಸ್ಕೊಳ್ಬೇಕು. ಹಾಗೆ ಜೈವಂತ್ ಸರ್, ರಾಜಲಕ್ಷ್ಮಿ ಮ್ಯಾಮ್, ಉದಯ್ ಸರ್, ಸುಮಾರಷ್ಟು ಲೆಕ್ಚರರ್ ಹೇಗೆ ಏನಿದ್ದಾರೆ, ಅವರು ಎಜುಕೇಷನಲ್ಲಿ ಟಾಪ್ ಅಲ್ಲ, ರ್ಯಾಂಕ್ ಅಲ್ಲ ಅಂತಾದರೆ ಅವಳು ಯಾವ ಫೀಲ್ಡಲ್ಲಿ ಉತ್ತಮವಾಗಿದ್ದಾಳೆ ಅಂತ ಹೇಳಿ ನಮಗೆ ಫಸ್ಟ್ ಯೂನಿಯನ್ ಡೇಗೆ ಒಂದು ಕಾಲೇಜ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದು union day program ಆಗ್ತದೆ, ನಂತರ talents day program ಆಗ್ತದೆ. ಅದರಲ್ಲಿ ಅವರಿಗೆ ಗೊತ್ತಾಗ್ತದೆ. ಅದರ ಬೇಸ್ ಮೇಲೆ ಪ್ರೋಗ್ರಾಮ್ಗಳನ್ನು ಕೊಡ್ತಾ ಹೋಗ್ತಾರೆ. ನಾನಂತೂ ಸುಮಾರು ಇಲ್ಲಿ ಅಟೆಂಡೆನ್ಸ್, ನನಗೆಲ್ಲರೂ ಅಟೆಂಡೆನ್ಸ್ ಕೊಟ್ಟಿದ್ದಾರೆ. ಈಗ ಹೇಳಿದರೆ ನನ್ನ ಜಲಸ್ ಆಗ್ಬೋದು, ಅಷ್ಟು ಅಟೆಂಡೆನ್ಸ್ ಕೊಟ್ಟು. ನಾನು ಕಾಲೇಜಲ್ಲಿ ಇದ್ದದೇ ಕಡಿಮೆ. ಎಲ್ಲೆಲ್ಲಿ ಪ್ರೋಗ್ರಾಮ್ ಆಗ್ತದೆ, ಎಲೊಕ್ಯೂಷನ್ ಆಗಿರ್ಬೋದು, speech, essay writing, drama, dance, so ಎಲ್ಲದರಲ್ಲಿ ಹೋಗ್ತಿದ್ದೆ. ನನಗೆ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅಂತ ಈ ಕಾಲೇಜಿಂದ ಒಂದು ಪದವಿಯನ್ನು ಸಹ ಕೊಟ್ಟಿದ್ದಾರೆ. ಸೊ ಅದು ನನ್ನ ಪ್ರೌಡ್ ಮೂಮೆಂಟ್. ಪಂಡ ಮಾರ್ಕ್ಡ್ ಫಸ್ಟ್ ಒಂದು ಸ್ಟೇಜಿಗೆ ಪೋಯ್ಜಿಂದಾಂಡಲ ಒಂದು ವರ್ಷದಲ್ಲಿ ನನಗೊಂದು ಪ್ರೈಸ್ ಲಿಸ್ಟಲ್ಲಿ ಒಂದು 10-15 ಪ್ರೈಸ್ಗಳಿರ್ತದೆ ಮತ್ತು ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅಂತ ನನಗೆ ಈ ಕಾಲೇಜಿಂದ ಕೊಟ್ಟಿದ್ದಾರೆ. ಸೊ ಅದು ಇದನ್ನು ಏನು ಶೀರ್ಷಿಕೆ ಕೊಟ್ಟಿದ್ದಾರೆ, ಅದನ್ನು ಉಳಿಸಿ ಬೆಳೆಸಿಕೊಂಡು ಬಂದಿದ್ದೇನೆ. ಮುಂದೆನೂ Samskara Surabhi ನೀವೆಲ್ಲ ಚೆನ್ನಾಗಿ ಮುಂದುವರಿಸಿದರೆ, ಅದನ್ನು ನಾನು ಮುಂದುವರಿಸಿದ್ರ ಜೊತೆಗೆ ಒಂದಷ್ಟು ಪಾಸ್ಔಟ್ ಆಗೋ ಬರುವಂತಹ ಮಕ್ಕಳೇನಿದ್ದಾರೆ ಮತ್ತು ಸೊಸೈಟಿಗೆ ಏನಾದರೂ ಒಂದು ಮೆಸೇಜ್ ಕೊಡಲಿಕ್ಕೆ ಸಾಧ್ಯ. ಸೊ ನಿಮ್ಮೆಲ್ಲ ಸಪೋರ್ಟ್ ಇರಲಿ. ಎಲ್ಲರೂ ಇಂತಹ ಕಾಲೇಜನ್ನು ಆಯ್ಕೆ ಮಾಡಿ. ಮಧ್ಯಮ ವರ್ಗದವರ ಬೆಸ್ಟ್ ಕಾಲೇಜ್ ಇದು. ನಾವು ತುಂಬಾ ಇಲ್ಲಿ ಗಳಿಸಿದ್ದುಂಟು, ನೀವು ಗಳಿಸಿಕೊಳ್ಳುವಂಥವರಾಗಿ ಅಂತ ಹೇಳ್ತಾ, so Ram Ram, thank you so much. Republic Day, day spent well ಅಂತ ಹೇಳ್ತೇವಲ್ಲ, ಹಾಗಾಯಿತು. ಎಲ್ಲರಿಗೂ ಖುಷಿ ಆಯ್ತಲ್ಲ? ಓಕೆ, ಆರ್ಮಿ ಡ್ರಿಲ್ ಎಲ್ಲ ಕಳಿಸ್ತೀವಿ. ಓಕೆ, ರಾಮ್ ರಾಮ್.